ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಎಸ್, ಇವಾಗ ನೀವು ನೋಡ್ತಾ ಇರೋವಂಥ ವೀಡಿಯೋ ಪಾಪುದು may be seven and half month ಅನಿಸುತ್ತೆ, ಸೆವೆನ್ ಆ್ಯಂಡ್ ಹಾಫ್ ಏಯ್ಟ್ ಮಂತ್ಸಲ್ಲಿ ಇರ್ಬೋದು.
ಬಾ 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 ಪಾಪಣಿ ತಗೋ ಬಾ.
ಅವಳು ಹಾಕ್ಕೊಂಡಿದ್ದಾಳಲ್ಲ ಟೀ ಶರ್ಟು, ಅದು ನಂದು. ನಾನು ಇವಳಷ್ಟು ವಯಸ್ಸಿದ್ದಾಗ ಹಾಕ್ಕೊಂಡಿದ್ದು. ನನಗೂ ಅಷ್ಟೇ ಒಂದು ಎಂಟು ಒಂಬತ್ತು ತಿಂಗಳಲ್ಲಿದ್ದಾಗ ಹಾಕಿದ್ದಂತೆ.
ಪಾಪಣಿ ಪಾಪಣಿ
ಸೊ ಅದೇ ಟೀ ಶರ್ಟ್ನ ಹಾಕಿದ್ವಿ. ನಮ್ಮಮ್ಮ ಹುಷಾರಾಗಿ ಎತ್ತಿಟ್ಟಿದ್ರು, ನನ್ನ ಮಕ್ಕಳಿಗೆ ಹಾಕಬೇಕು ಅಂದರೆ ಅವ್ರ ಮೊಮ್ಮಕ್ಕಳಿಗೆ ಹಾಕಬೇಕು ಅಂತ ಎತ್ತಿಟ್ಟಿದ್ರು.
ಬಾ
ಫೈನಲಿ ಹಾಕಿದಾಗ ಒಂಥರ ಖುಷಿ ಆಯಿತು. ಸೊ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿರಲಿಲ್ಲ ನಾನು, ಅದಕ್ಕೆ ಇದನ್ನು ಶೇರ್ ಮಾಡಿಕೊಂಡೆ.
ಬಾ ಬಾ ಪಾಪಣಿ ತಗೋ ಬಾ.
ಅದು ನನ್ನ ಟೀ ಶರ್ಟು. ಸೊ ಇಲ್ಲಿ ನಮ್ಮಪ್ಪ ತಲೆಗೆ ಎಣ್ಣೆ ಹಚ್ಚೋಕೆ ಹೋದರೆ ಹಚ್ಚಿಸ್ಕೊತಾ ಇಲ್ಲ ನೋಡಿ, ನಮಗೆ ಬೇಡ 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 ಹಚ್ಬೇಡ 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 ನನಗೆ ಅಂತ ಹೇಳ್ತಾಳೆ. ಅಯ್ಯೋ, ಸಿಕ್ಕಾಪಟ್ಟೆ ಬುದ್ಧಿ ಬಂದಿದೆ ಈಗಂತೂ.
ಮಾಡ್ಬೇಡಿ.
ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಇದಕ್ಕೆ ಬಂದ್ವಿ, ವಿಶಾಲ್ ಮಾರ್ಟ್ಗೆ. ಪಾಪುಗೆ ಸುಮ್ಮನೆ ಏನಾದರೂ ಬಟ್ಟೆ ಪರ್ಚೇಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಚೆನ್ನಾಗಿ ತುಂಬ ಚೆನ್ನಾಗಿ ಹಾಕಿದ್ದಾರೆ ಕಲೆಕ್ಷನ್ಸು. ಹಬ್ಬ ಇತ್ತಲ್ವ, ಅದಕ್ಕೆ ಏನೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸಖತ್ತಾಗಿ ಹಾಕಿದ್ದಾರೆ ಇವಾಗಂತೂ ಬಟ್ಟೆ. ನಾನು ಒಂದು ಎರಡು ಮೂರು ಟಾಪ್ಸ್ ಬಂದು ತೊಗೊಂಡು ಹೋಗಿದ್ದೆ. ಅದನ್ನು ತೊಗೊಂಡು ಹೋಗಾದ್ಮೇಲೆ ಇದು ನೆಕ್ಸ್ಟ್ ಡೇ ಬಂದಿದ್ದು. ಸೊ ಚೆನ್ನಾಗಿದೆ, ಬನ್ನಿ ಹೋಗೋಣ ಅಂತ ಮತ್ತೆ ಅಮ್ಮಂಗೆ ಡ್ಯಾಡಿಗೆ ಎಲ್ಲ ಕರ್ಕೊಂಡು ಹೋಗಿದ್ದೆ. ಅದಕ್ಕೆ ಬನ್ನಿ ನಿಮಗೂ ತೋರಿಸ್ತೀನಿ ಹೇಗೆ ಹೇಗಿದೆ, ಹಾಗೆ ಶಾಪಿಂಗ್ ಮಾಡೋದನ್ನು ಕೂಡ ತೋರಿಸ್ತೀನಿ. ಅವಳಿಗೆ ನಾನು ಅವಾಗವಾಗ ನನಗೆ ಯಾವುದಾದ್ರೂ ಆಜಿಯೋದಲ್ಲಿ ಇಷ್ಟ ಆಯಿತು, ಚೆನ್ನಾಗಿ ಅನ್ನಿಸ್ತು ಅಂತ ಅಂದರೆ ತರಿಸ್ತಾ ಇರ್ತೀನಿ ಅವಾಗವಾಗ. ಇಲ್ಲ ಫಸ್ಟ್ ಕ್ರೈಯಲ್ಲಿ ನೋಡ್ತಾ ಇರ್ತೀನಿ. ಯೂಶ್ವಲಿ ಫಸ್ಟ್ ಕ್ರೈಯಲ್ಲಿ ಇವಾಗ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ತೊಗೊಳ್ಳೋದು, ತರಿಸ್ತಾ ಇರ್ತೀನಲ್ಲ. ಅದಕ್ಕೆ ನಾವು ಹಬ್ಬಕ್ಕೆ ಅಂತ ಪರ್ಟಿಕ್ಯುಲರಾಗಿ ಏನೂ ತೊಗೊಂಡಿರಲಿಲ್ಲ. ಅದಕ್ಕೆ ನಾನು ನಮ್ಮಮ್ಮ ಬಾ ತೊಗೊಳ್ಳೋಣ ಅಂತ ಹೋಗಿದ್ವಿ. ಇಲ್ಲಿ ಆಟ ಸಾಮಾನುಗಳು ಅಷ್ಟೇ ಮಕ್ಕಳಿಗೆ ಆಫರ್ಡಬಲಾಗಿ ತುಂಬಾ ಚೆನ್ನಾಗಿ ಸಿಗುತ್ತೆ. ವಿಶಾಲ್ ಮಾರ್ಟ್ ಅಂದರೆ ಆಫರ್ಡಬಲ್, ಬಟ್ ಬಟ್ಟೆ ಕೆಲವೊಂದು ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಟ್ರೆಂಡ್ಸಲ್ಲೇ ಕಮ್ಮಿ ಇರುತ್ತೆ ಅನಿಸುತ್ತೆ ಒಂದೊಂದ್ಸಲಿ. ಬಟ್ ಕಿಡ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ನಾನು ಇಲ್ಲೇ ತೊಗೊತೀನಿ ನಮ್ಮ ಪಾಪುಗೂ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ನೋಡಿ ಈ ಥರ ಸ್ವೆಟ್ ಶರ್ಟ್ಗಳನ್ನ ನೋಡ್ತಾ ಇದ್ವಿ. ಇವಾಗ ಇನ್ನೇನು ವಿಂಟರ್ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಅದಕ್ಕೆ ಏನು ಸ್ಟಾರ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ, ಒಟ್ಟು ವಿಂಟರ್ ಸೀಸನ್ ಬರುತ್ತೆ. ಈ ನಾವು ಹೋದ ಸತಿನೂ ಅಷ್ಟೇ ವಿಂಟರ್ ಬರುತ್ತೆ ಅಂದ್ಕೊಂಡಿದ್ವಿ, ಬಟ್ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಬರೀ ಸ್ವೆಟ್ ಶರ್ಟ್ನ ತೊಗೊಂಡ್ವಿ. ತೋರಿಸ್ತೀನಿ ನಿಮಗೆ ಮನೆಗೆ ಹೋದ್ಮೇಲೆ. ಇಲ್ಲಿ ಇದನ್ನು ವಿಶಾಲ್ ಮಾರ್ಟ್ ಎದುರುಗಡೆ ಬಂದಾಗ ಫುಲ್ ದೊಡ್ಡದೊಂದು ಫುಡ್ ಸ್ಟ್ರೀಟೇ ಇದೆ. ಬಂದಮೇಲೆ ಏನೂ ತಿಂದೆ ಹಾಗೆ ಹೋಗೋಕ್ಕಾಗುತ್ತಾ ಇಲ್ಲಲ್ಲ, ಅದಕ್ಕೆ ಇಲ್ಲಿ ಚಿಕನ್ ಬಿ ಬಿ ಕ್ಯೂನ ತೊಗೊಂಡಿದ್ವಿ. ಹಬ್ಬ ಆಯ್ತಲ್ಲ, ಶ್ರಾವಣ ಆಯ್ತಲ್ಲ, ಇವಾಗೆಲ್ಲರೂ ಹೊಸ್ತು ಹೊಸ್ದಾಗಿ ಏನೋ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅದಕ್ಕೆ ನಾವು ಕೂಡ ಯಾವುದೋ ಇದು ಹೊಸ್ದಾಗಿ ಸ್ಟಾರ್ಟ್ ಆಗಿದೆ ಅಂತ ಬಂದಿದ್ವಿ, ಸ್ಮೋಕಿ ಬೇಬಿಕ್ಯೂ ಅಂತ. ನನಗೆ ದೀಪುಗೆ ಈ ಥರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ನಮ್ಮ ಮನೇಲೇ ತಂದಿಟ್ಕೊಂಡ್ಬಿಟ್ಟಿದ್ದೀವಿ ಬಿ ಬಿ ಕ್ಯೂ ಮಾಡೋದು
ಹ್ಮ್, ಆ ಕಡೆಯಿಂದ ಅಲ್ಲಿಂದ.
ಇರ್ಲೆ
ನೋಡಿದ್ದೀರಾ ಅಲ್ಲ. ಸೊ ಆಮೇಲೆ ಲಾಸ್ಟಲ್ಲಿ ಒಂಚೂರು ಫಾಲೂದ ತಿನ್ನೋಣ ಅಂತ ಫಾಲೂದ ಶಾಪಿಗೆ ಬಂದಿದ್ದೀವಿ.
ಪಪ್ಪಣಿ. ಐ ದೀತ್ಯಾ, ದೀತ್ಯಾ ಕಲರ್ ಕಲರ್ ನೋಡ್ತಾವಳಲ್ಲಿ ದೀತ್ಯಾ.
ಸೊ ನಾನು ಒಂದು ರಬ್ಡಿ ಪಾ ಇದು ಸಾರಿ ಫಾಲೂದಾನ ತೊಗೊಂಡಿದ್ದೆ, ದೀಪು ಪ್ಲೈನ್ ಫಾಲೂದ ತೊಗೊಂಡಿದ್ರು. ಸೊ ತಿಂದ್ಕೊಂಡು ಬಂದ್ವಿ ಮನೆಗೆ.
ಮಾತ್ರ ಕೇಳ್ತಿತ್ತದು ಅಂತ.
ಪಪ್ಪಣಿ, ನೀನೇ ಕಾರ್ ಓಡಿಸ್ತೀಯಾ?
ಹ್ಮ್,
ದೀಪು, ಅಲ್ಲಿ ನೋಡ್ರಲ್ಲಿ ಏನ್ ಮಾಡ್ತಾರೆ.
ಡ್ರೈವಿಂಗು.
ಕಾರ್ ಓಡಿಸ್ತೇನೆ, ಹುಷಾರು.
ನನಗ್ ಬಿಡು, ನನಗ್ ಬಿಡು.
ಅವಳು ಕಾರ್ ಓಡಿಸ್ಬೇಕಂತೆ.
ಹ್ಮ್
ಅಯ್ಯೋ, ಅವತ್ತು ಅನ್ಲಂಗೂ ಅಷ್ಟೇ.
ಹ್ಮ್
ಸ್ಟೇರಿಂಗ್ ಇಟ್ಕೊಂಡು ನಿಂತ್ಕೊಂಬಿಟ್ಲು
ಹಾಕು.
ಹತ್ತು, ನನ್ ಮೇಲೆ ಹತ್ತು.
ಅಂದರೆ ನಮಗೆ ಮುಂದೆ ಹೋಗೋಕ್ಕೆ ಬಿಡಲ್ಲ, ಅಲ್ಲಿಂದ ಇಳಿಸಿದ್ರೆ ಅಳ್ತಾಳೆ. ಸೊ ಈ ಥರ ಮಾಡ್ತಾಳೆ. ಇದು ಒಂದು ಟಾಪ್ ತೊಗೊಂಡೆ ನಾನು, ಮೊನ್ನೆ ತೊಗೊಂಡಿದ್ದಿದ್ದು, ಅದನ್ನೇ ಹಾಕ್ಕೊಂಡು ವಿಶಾಲ್ ಮಾರ್ಟಿಗೆ ಹೋಗಿದ್ದೆ ಇವತ್ತು. ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು around one ninety nine rupees ಇತ್ತು ಅಷ್ಟೇ. ಚೆನ್ನಾಗಿತ್ತು ಕಲರ್ ಅಂತ ತೊಗೊಂಡೆ. ಆಮೇಲೆ ಇದು ಒಂದು ತೊಗೊಂಡೆ. ಇದೆಲ್ಲ ಕ್ವಾಲಿಟಿ ಸ್ವಲ್ಪ ಓಕೆ ಓಕೆ ಇತ್ತು ಆಯಿತಾ. ಇದೆಲ್ಲ ಇದು ಬಂದು ನೈಂಟಿ ನೈನ್ ರುಪೀಸ್ ಅಷ್ಟೇ ಇತ್ತು ಅಂತ, ಇದೊಂದು ಕಲರ್ ಚೆನ್ನಾಗಿದೆ ಅಂತ ಇದೊಂದು ತೊಗೊಂಡೆ.
ಪಾಪುಗೆ ಈ ಥರ ಬರೀ ಸ್ವೆಟ್ ಶರ್ಟ್ ಅಂತಾರಲ್ಲ ಆ ಥರದ್ದೇ ತೊಗೊಂಡ್ವಿ. ಯಾಕೆ ಅಂತ ಅಂದರೆ ಅವಳ ಹತ್ರ ಈ ಥರದ್ದು ಒಂದೂ ಇರಲಿಲ್ಲ ಫುಲ್ ಸ್ಲೀವ್ಸ್ದು. ಚೆನ್ನಾಗಿತ್ತು. ಮತ್ತು ಇವಾಗ ವಿಂಟರ್ ಸ್ಟಾರ್ಟ್ ಆಗುತ್ತಲ್ಲ ಇನ್ನೊಂದು ಟೂ ಮಂತ್ಸ್ಗೆ, ಒನ್ ಮಂತ್ ಟೂ ಮಂತ್ಸ್ಗೆ, ಅದಕ್ಕೆ ಎಲ್ಲ ತುಂಬ ವಿಂಟರ್ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಅದಕ್ಕೆ ತೊಗೊಂಡೆ. ಇದೆರಡು ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತಲ್ಲ, ಅದಕ್ಕೆ ಇದನ್ನು ತೊಗೊಂಡ್ವಿ. ಹೇಗಿದೆ ಅಂತ ಹೇಳಿ ಕ್ವಾಲಿಟಿ ವೈಸು ಚೆನ್ನಾಗಿದೆ. ಆಮೇಲೆ ಅಲ್ಲಿ ಕಮ್ಮಿ ಕಮ್ಮಿಗೆ ಹಾಕಿರ್ತಾರೆ ಆಯಿತಾ. ಈ ಥರ ನೋಡಿ, ಇದಕ್ಕೆ ಬರೀ ಸೆವೆಂಟಿ ನೈನ್ ರುಪೀಸ್ ಅಷ್ಟೇ. ಇದು ಆಫ್ ತೋಳು ತೋಳಿಂದು ಅಂತ ಏನೋ ಹೇಳ್ತಾರಲ್ಲ ಆ ಥರದ್ದು. ನಮ್ಮಪ್ಪ ತುಂಬ ಇಷ್ಟಪಟ್ಟರು ಇದು, ಅದಕ್ಕೆ ಇದೊಂದು ತೊಗೊಂಡೆ. ಇದಕ್ಕೆ ಜಸ್ಟ್ ಏಯ್ಟಿ ರುಪೀಸ್ ಏನೋ ಇತ್ತು. ಹಾಗೆ ಇನ್ನೊಂದು ಸ್ವೆಟ್ ಶರ್ಟೆ. ಸೊ ಇಷ್ಟನ್ನ ತೊಗೊಂಡ್ವಿ. ಅವಳಿಗೆ ಡ್ರೆಸ್ಸಸ್ ಏನೂ ತೊಗೊಳ್ಳಿಲ್ಲ. ನೋಡಿ, ನಾನು ವೀಡಿಯೋ ಮಾಡ್ತಾಯಿರ್ತೀನಿ, ಬಂದು ಅದ್ರ ಮೇಲೆ ಮಲ್ಕೋತಾಳೆ. <laughs> ಸೊ ಇಷ್ಟು ತೊಗೊಂಡ್ವಿ. ನೀವು ಹೋಗಿ ಬನ್ನಿ, ಕಲೆಕ್ಷನ್ಸ್ ಚೆನ್ನಾಗಿದೆ, ಓಕೆನಾ?
ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗು ಆಯಿತಾ. ಅವಳು ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮಪ್ಪ ಆಚೆ ಕರ್ಕೊಂಡು ಹೋಗ್ತಾರೆ. ನಮ್ಮಪ್ಪ ಬೇಗ ಬರ್ತಾರೆ ಮನೆಯಿಂದ, ಅದಕ್ಕೆ ಬೇಗ ಕರ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಹೊತ್ತು ಚೆನ್ನಾಗಿರುತ್ತೆ. ನಮ್ಮನೆ ಹತ್ರ ತುಂಬ ಪಕ್ಷಿಗಳು ಅದೆಲ್ಲ ಬರುತ್ತೆ. ಅದಕ್ಕೆ ಇಲ್ಲಿ ನಮ್ಮಮ್ಮ ಟೋಪಿ ಶೊಟ್ರು ಎಲ್ಲದನ್ನು ಹಾಕ್ತಾಯಿದ್ದಾರೆ. ಟೋಪಿ ಹಾಕ್ಕೊಳ್ಳೋದೇ ಇಲ್ಲ ಇವಾಗ, ತಗ್ ತಗ್ ತಗ್ಗಂಗೆ ಬಿಸಾಕ್ತಾ ಇರ್ತಾಳೆ. ನಾವು ಸುಮ್ಮನೆ ಶಾಸ್ತ್ರಕ್ಕೆ ಹಾಕ್ದಂಗೆ ಆಗ್ತಿದೆ ಅಷ್ಟೇ ಅದು. ಈಗ ಎಷ್ಟು ಚೆನ್ನಾಗಿ ಬಾಯ್ ಮಾಡೋದು ಕಲ್ತಿದ್ದಾಳೆ ಗೊತ್ತಾ, ಬೇಗ ಕಲ್ತ್ಕೋತಾಳೆ. ಬಾಯ್ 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 ಅಂತಾಳೆ ಅವಳು. ಬಾಯ್ ಮಾಡ್ಬೇಕಾದ್ರೆ ಬಾ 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 ಅಂತಾಳೆ. ಸೂಪರ್ ಕ್ಯೂಟ್ ಅನಿಸುತ್ತೆ. ಅದನ್ನು ತೋರಿಸ್ತೀನಿ, ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಕ್ಯಾಪ್ಚರ್ ಮಾಡ್ಕೋಬೇಕು, ಅವಳಿಗೆ ಮನ್ಸು ಬಂದಂಗೆ ಮಾಡ್ತಾಳಲ್ವ. ಸೊ ನಿನ್ನೆಯಿಂದ ಮಾಡ್ತಾಳೆ, ಒಂದು ಟೂ ಡೇಸಿಂದ. ಹಾಗೆ ನಾನು ಅವಳಿಗೆ ಅವಳಿಗೂ ಕರ್ಕೊಂಡು ಬೈಕಲ್ಲಿ ಹೋಗ್ತಾಯಿದ್ದೀನಿ. ಇವಾಗ ಬೈಕಲ್ಲಿ ಕುತ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ. ಇಲ್ಲೇ ತರಕಾರಿ ತರೋಣ ನಮ್ಮ ಮನೆ ಹತ್ರನೇ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಅವಳಿಗೂ ಒಂದು ರೌಂಡ್ ಅಂತ ಕರ್ಕೊಂಡು ಹೋಗ್ತಾ ಇರೋದು. ಒಂದು ಇಲ್ಲೇ ನಮ್ಮ ಮನೆ ಹತ್ರ ಅಂದರೆ ಹತ್ತತ್ರ ಇಲ್ಲ, ಒಂದು ಒಂದು ಕಿಲೋಮೀಟ್ರಷ್ಟು ದೂರ ಹೋಗಬೇಕು. ಸ್ವಲ್ಪ ನಮ್ಮದು ಸಿಟಿಯಿಂದ ಒಳಗಂತಲೇ ಹೇಳ್ಬೋದು ಮನೆ. ಬಟ್ ಸಿಕ್ಕಾಪಟ್ಟೆ ಈ ಏರಿಯಾಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಆ ಥರ ಸಿಟಿಯಿಂದ ಹೊರಗೆ ಅನ್ನೋದೊಂದೇ ಬೇಜಾರಷ್ಟೇ. ಎಲ್ಲದಕ್ಕೂ ಸ್ವಲ್ಪ ದೂರನೇ ಹೋಗಬೇಕು ನಾವು. ಬಟ್ ನಮಗೆ ಇದೇ ಥರನೇ ಇಷ್ಟ, ಸೈಲೆಂಟಾಗಿರೋ ಏರಿಯಾ. ತೊಗೊಂಡು ಬಂದ್ಬಿಟ್ಟು ಇಲ್ಲಿ ಎಲ್ಲದನ್ನು ಫ್ರಿಜ್ಜಲ್ಲಿ ಇಡಬೇಕಲ್ಲ, ಸೊ ಅಷ್ಟರೊಳಗೆ ಟೈಮ್ ಆಗಿಬಿಡುತ್ತೆ. ದೀಪು ಆಫೀಸಿಗೆ ಹೋಗಬೇಕು. ನಮ್ಮನೇಲಿ ಒಂಬತ್ತುವರೆಗೆ ಎಲ್ಲರೂ ತಿಂಡಿ ತಿಂತಾ ಇರ್ತೀವಿ. ಅವ್ರು ಹೋಗೋ ಟೈಮಿಗೆ ಎಲ್ಲರೂ ಒಟ್ಟಿಗೆ ತಿನ್ಕೊಂಬಿಡ್ತೀವಿ. ಅದಕ್ಕೆ ನಮ್ಮನೇಲಿ ಬೇಗ ತಿಂಡಿ ಆಗುತ್ತೆ. ಒಂಬತ್ತು ಗಂಟೆಗೆಲ್ಲ ತಿಂಡಿ ರೆಡಿ ಮಾಡ್ಕೊಂಬಿಡ್ತೀವಿ. ನಾನೆಲ್ಲ ಅಮ್ಮಂಗೆಲ್ಲ ಹೆಚ್ಚಿ ಕೊಡ್ತಾ ಇದ್ದೀನಿ. ಒಬ್ಬರು ಇದನ್ನು ಡ್ಯಾಡಿ, ನಮ್ಮ ನಮ್ಮ ಡ್ಯಾಡಿ ಪಾಪುನ ನೋಡ್ಕೋತಾ ಇದ್ದಾರೆ. ಸೊ ಅಮ್ಮ ನಾನು ಹೆಚ್ಕೊಟ್ಟಿದ್ದೆಲ್ಲ ಅಡುಗೆ ಮಾಡ್ತಾರೆ, ಇಲ್ಲ ನಾನು ಮಾಡೋ ಅಡುಗೆ ಇದ್ದರೆ ನಾನು ಮಾಡ್ತೀನಿ ಹಂಗೆ. ಸೊ ಹಾಗೆ ಆಗುತ್ತೆ. ಇವಾಗ ಇದ್ರದ್ದು ರೆಸಿಪಿ ತೋರಿಸ್ತೀನಿ ಬನ್ನಿ. ನಾವು ಬದನೆಕಾಯಿ ಮತ್ತು ಆಲೂಗಡ್ಡೆ ಪಲ್ಯದು ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಇಲ್ಲಿ ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಇದನ್ನು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು, ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋಬೇಕು. ಇದಕ್ಕೇನು ಜಾಸ್ತಿ ಮಸಾಲೆ ಇರಲ್ಲ, ಬರೀ ಬೆಳ್ಳುಳ್ಳಿ ಮಾತ್ರ, ಶುಂಠಿ ಏನು ಹಾಕೋದು ಬೇಡ, ಬರೀ ಬೆಳ್ಳುಳ್ಳಿನ ಹಾಗೆ ಕೈಯಲ್ಲಿ ಜಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ. ಆಮೇಲೆ ಹೆಚ್ಚಿಟ್ಕೊಂಡಿದ್ದಂಥ ಟೊಮೆಟೊ ಹಾಕ್ಕೋಬೇಕು. ಚೆನ್ನಾಗಿ ಹಣ್ಣಾಗಿರುತ್ತಲ್ಲ ಆ ಟೊಮೆಟೊ ತೊಗೊಳ್ಳಿ ಈ ಪಲ್ಯಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಪಲ್ಯ. ಬದನೆಕಾಯಿ, ಆಲೂಗಡ್ಡೆ ಮತ್ತು ಇನ್ನೂ ನೀವು ಬೇಕಾದರೆ ಬೇರೆ ಬೇರೆ ತರಕಾರಿಗಳ್ನು ಆ್ಯಡ್ ಮಾಡ್ಕೋಬೋದು. ಬಟ್ ಪರ್ಟಿಕ್ಯುಲರಾಗಿ ಇದು ಎರಡನ್ನೇ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬದನೆಕಾಯಿ ಆಲೂಗಡ್ಡೆನೂ ಅಷ್ಟೇ ಹೆಚ್ಕೊಂಡಿರೋದು ಹಾಕ್ಕೋಬೇಕು. ಸಣ್ಣ ಸಣ್ಣಕ್ಕೆ ಹೆಚ್ಕೋಬೇಕು. ನಾನು ಹೆಚ್ಕೊಂಡಿದ್ದೀನಲ್ಲ, ಇದಕ್ಕಿಂತ ಸಣ್ಣಕ್ಕೆ ಹೆಚ್ಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ, ಬೇಗ ಬೇಯುತ್ತೆ ಅಂತಲೇ ಹೇಳ್ಬೋದು. ಅರ್ಜೆಂಟಿಗೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಪಲ್ಯ ಮಾಡಬೇಕಂದ್ರೆ ಇದು ಮಾಡ್ಬೋದು ನೋಡಿ. ದೋಸೆಗಂತೂ ಅಲ್ಟಿಮೇಟಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ.
ಸೊ ಅದಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೆಲ್ಲ ಹಾಕಿ ಸ್ವಲ್ಪ ಇಲ್ಲಿ ಕಾಯಿ ತುರಿ ಹಾಕ್ತಿದ್ದಾರೆ. ನನಗೇನು ಕಾಯಿ ತುರಿ ಇಷ್ಟ ಆಗಲ್ಲ, ಬಟ್ ನಮ್ಮಮ್ಮ ಸಾಂಬಾರಿಗೂ ಮಾಡಿ ಇಟ್ಕೊಂಡಿರ್ತಾರಲ್ಲ, ಆವಾಗ ಹಾಗೆ ಹಾಕ್ಕೋತಾರೆ ಅಷ್ಟೇ. ಸೊ ಅದಕ್ಕೇ ಖಾರದ ಪುಡಿ ಮತ್ತು ಇದಕ್ಕೆ ಧನಿಯಾ ಪುಡಿ ಹಾಕೋದಲ್ಲ, ಸಾಂಬಾರು ಪುಡಿ. ಮನೇಲಿ ಸಾಂಬಾರು ಪುಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ ಅದನ್ನು. ಸೊ ಅದಕ್ಕೆ ನಾವು ಯಾವಾಗಲೂ ಈ ಥರ ಸಾಂಬಾರು ಪುಡಿ ಸಪ್ರೇಟಾಗಿ ಮಾಡಿಸಿಟ್ಕೊಳ್ಳೋದು. ಎಲ್ಲ ಥರ ಪಲ್ಯಕ್ಕೂ ನಾವು ಒಂದೊಂದು ಸ್ಪೂನ್ ಸಾಂಬಾರು ಪುಡಿ ಅಂತ ಹಾಕ್ತೀವಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತದು. ಸೊ ಒಂದು ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದಾರೆ, ಇದಕ್ಕೆ ಮೇನ್ ಅದೇ. ಆಮೇಲೆ ಕಲ್ಲುಪ್ಪು ಹಾಕ್ಕೊಂಡಿದ್ದಾರೆ. ಇದೆಷ್ಟನ್ನು ಹಾಕ್ಕೊಂಡು ಇದಕ್ಕೆ ಇದ್ರ ತುಂಬ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಅದ್ರ ತುಂಬ ನೀರು ಹಾಕ್ಕೊಂಡಿದ್ದೀವಿ. ಈ ನೀರು ಫುಲ್ಲು ಹಿಂಗಬೇಕು. ಫುಲ್ಲು ಹಿಂಗಿದಾಗ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಆವಾಗ ಆಗಿದೆ ಪಲ್ಯ ಅಂತ. ಬದನೆಕಾಯಿ ಆಲೂಗಡ್ಡೆ ನಿಮಗೆಲ್ಲ ಗೊತ್ತು ಬೇಗನೆ ಬೆಂದೋಗುತ್ತೆ ಅಂತ. ಒಂದು ಇಪ್ಪತ್ತು ನಿಮಿಷ ಕಂಟಿನ್ಯೂಸಾಗಿ ಬೇಯಿಸ್ಕೊಳ್ಳಿ, ಪಲ್ಯ ರೆಡಿ ಆಗುತ್ತೆ ನೋಡಿ. ಹಿಂಗೋಗಿ ಈ ಥರ ಆಗಬೇಕು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಸೊ ಈ ಕಡೆ ದೋಸೆ ಹಾಕ್ಕೋತಾ ಇದ್ದೀನಿ. ಸೊ ದೋಸೆ ಮತ್ತು ಬದನೆಕಾಯಿ ಆಲೂಗಡ್ಡೆ ಪಲ್ಯ ತಿಂಡಿ ಆಗಿತ್ತು. ಸೊ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಯಾವ್ದ್ಯಾವುದು ನಿಮಗೆ ತೋರಿಸ್ಬೇಕನ್ಸುತ್ತೋ ಆದಾಗೆಲ್ಲ ನಿಮಗೆ ರೆಸಿಪಿ ತೋರಿಸ್ತೀನಿ. ಎಸ್, ಇಲ್ಲಿ ಇವಾಗ ದೀಪು ಜೊತೆ ಆಟಾಡ್ತಾ ಇದ್ದಾಳೆ ನೋಡಿ. ಈಗ ತುಂಬ ಆಟಾಡ್ತಾಳೆ. ಮೇ ಬಿ ಅದಕ್ಕೆ ಸಣ್ಣ ಆಗಿದ್ದಾಳೋ ಏನೋ ಗೊತ್ತಿಲ್ಲ, ಮಲ್ಗದೇ ಇಲ್ಲ ಅವಳು. ಬೆಳಗ್ಗೆ ಹಾರ್ಡ್ಲಿ ಅವಳು ಒನ್ ಒನ್ ಅವರ್ ಮಲಗ್ತಾಳೆ, ಬೆಳಗ್ಗೆ ಮಧ್ಯಾಹ್ನ ಅಂತ ಅಷ್ಟೇ. ಬಿಟ್ಟರೆ ರಾತ್ರಿ ಪೂರ್ತಿ ಮಲಗ್ತಾಳೆ, ಬಟ್ ಸ್ಟಿಲ್ ಬೆಳಗ್ಗೆ ಹೊತ್ತು ಮಲಗಲ್ಲ. ಬರೀ ಆಟ ಆಟ ಆಟ, ತುಂಬ ಓಡಾಡೋದೆಲ್ಲ ಕಲ್ತಿದ್ದಾಳಲ್ವ, ಸೊ ಅದಕ್ಕೆ ಏನೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಆಟಾಡ್ತಾಳೆ ಈ ಇವಾಗಲೇ. ಮೇ ಬಿ ಅದಕ್ಕೆ ಸಣ್ಣ ಆಗಿರ್ಬೋದು. ಕೆಲವರು ಹಲ್ಲು ಬರ್ತಿದೆ ಅಲ್ಲ ಅದಕ್ಕೆ ಸಣ್ಣ ಆಗಿ ಆಗ್ತಾ ಇದ್ದಾಳೆ ಅಂತಲೂ ಅಂತಾರೆ, ಏನೋ ಗೊತ್ತಿಲ್ಲ. ನಾನೇನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, will see. <laughs> ಇಲ್ಲಿ ನೋಡಿ ಕಣ್ಣ ಮುಚ್ಚಾಲೆ ಆಟಾಡ್ತಾವಳೆ.
ನೀವು ಕಿರ್ಚ್ಬೇಡ್ರಿ. ಅಯ್ಯೋ ನಿದ್ದೆ ಬಂದ್ಬಿಟ್ಟೈತೆ.
ಅವಳಿಗೆ ನೋಡಿ, ನಾನು ಇವಾಗ ಕ್ಯಾರೆಟ್ನ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೂ ತೋರಿಸಿದೆ. ಅವಳಿಗೆ ವಾರದಲ್ಲಿ ಮೂರು ಸತಿ ಆದರೂ ಕ್ಯಾರೆಟ್ನ ಕೊಡ್ತೀವಿ. ಮಕ್ಕಳಿಗೆ ಕಾನ್ಸ್ಟಿಪೇಷನ್ ಆಗಲ್ಲ ಕ್ಯಾರೆಟ್ ಕೊಡೋದ್ರಿಂದ. ಅದಕ್ಕೆ ಆಮೇಲೆ ಇದು ನಾನು ಕಟ್ಟನ್ನ ತೆಗ್ದಿಟ್ಕೊಂಡಿರೋದು, ಇಷ್ಟು ತೆಗ್ದಿಟ್ಕೋತೀನಿ ಅನ್ನಕ್ಕಂತ. ಅದಕ್ಕೆಲ್ಲದು ಹಾಕಿರ್ತೀವಿ, ಈರುಳ್ಳಿ, ಟೊಮೆಟೊ, ಕರಿಬೇವು ಮತ್ತು ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿರ್ತೀವಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ಬೇಕಂದರೆ ತುಪ್ಪ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅನ್ನನ ಚೆನ್ನಾಗಿ ಮಿದ್ದಬೇಕು, ಮಿಕ್ಸಿಯಲ್ಲೇನು ಹಾಕಲ್ಲ ನಾನು, ಮಿದ್ದುತ್ತೀನಿ ಚೆನ್ನಾಗಿ ಮಿದ್ದು ಮಿದ್ದಿ ಸ್ವಲ್ಪ ಅದು ಅಕ್ಕಿ ಅಕ್ಕಿ ಥರ ಇರುತ್ತೆ ಅಷ್ಟೇ, ಅಂದರೆ ಒಂದು ಚೂರು ಇರುತ್ತೆ, ಸ್ಮ್ಯಾಶ್ ಮಾಡಿದಾಗ ಇರುತ್ತಲ್ಲ ಆ ಥರ. ಇದನ್ನು ಅವಳಿಗೆ ನಾನು ತಿನ್ನಿಸ್ತೀನಿ, ಈ ಥರ ಮಾಡ್ತೀನಿ.
ಟಾಟಾ ಟಾಟಾ
ಸೊ ಹೇಗೆ ಬಾಯ್ ಮಾಡ್ತಾಳೆ ಅಂತ ವಿಡಿಯೋ ಮಾಡಿದ್ದೀನಿ ನೋಡಿ.
ಟಾಟಾ ಸುಮ್ಮನೆ ಮಾತಾಡ್ಬೇಡ. ಟಾಟಾ ಟಾಟಾ.
ಬಾಯ್ ಬಾಯ್ ಪಾಪಣಿ, ಬಾಯ್.
ಅವಳು ಅಗೇನ್ ಮಲ್ಗದೆ ರಾತ್ರಿ ಒಂಬತ್ತು ಗಂಟೆಗೆ ಮಲ್ಗೋದವಳು. ನೋಡಿ ಇಲ್ಲಿ ಉಲ್ಟಾ ಮಲ್ಕೊಂಡವಳೆ, ಜೋಲಿಯಲ್ಲೂ ಹೀಗೆ ಉಲ್ಟಾ ತಿರ್ಕೊಂಡು ಮಲ್ಕೋತಾಳೆ ಇವಾಗ. ಸೊ ನನಗೆ ಸ್ವಲ್ಪ ಭಯ ಆಗುತ್ತೆ, ಎಲ್ಲಿ ಮೂಗೆಲ್ಲ ಇದನ್ನ ಇದು ಮಾಡ್ಕೋತಾಳೋ ಅಂತ. ಬಟ್ ಅವಳು ಹಾಗೆ ಮಲ್ಕೊಳಕ್ಕೆ ಇಷ್ಟಪಡೋದು ನೋಡಿ. ಇಲ್ಲ ಅವ್ರ ಅಪ್ಪನೂ ಹಾಗೆ ಮಲ್ಕೊಂಡಿದ್ದಾರೆ. ಸೊ ಅವಳು ಅವ್ರ ಅಪ್ಪನ ಎಲ್ಲೂ ಬಿಟ್ಕೊಟ್ಟಿಲ್ಲ. ನನ್ನಂಗೆ ಏನೂ ಇಲ್ಲ ಅವಳಿಗೆ, ನಾನು ಹಂಗೂ ಅವಳು ಮಲ್ಕೊಳ್ಳಲ್ಲ, ಅವ್ರ ಅಪ್ಪನಂಗೆ ಮಲ್ಗೋದು ನೋಡಿ. ಅವರು ಹಂಗೆ ಉಲ್ಟಾ ಮಲ್ಕೊಂಡವ್ರೆ, ಅವಳು ಜೋಲಿಯಲ್ಲಿ ಉಲ್ಟಾ ಮಲ್ಕೊಂಡವಳೆ ಈ ಥರ. ಸೊ ಬಟ್ ನೋಡೋಕೆ ಒಂಥರ ಖುಷಿ ಅನಿಸುತ್ತೆ. ನಿಮ್ಮ ಮಕ್ಕಳು ಜೋಲಿಯಲ್ಲಿ ಉಲ್ಟಾ ಮಲ್ಕೋತಾವ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ ಗೈಸ್. ನೋಡಿದ್ರಲ್ಲ, ಬೆಳಗ್ಗೆಯಿಂದ ಇದೇ ಥರ ಮನೆಯಲ್ಲಿ ನಡೀತಾ ಇರುತ್ತೆ.
ನೆಕ್ಸ್ಟ್ ವ್ಲಾಗ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿ ಗಣಪತಿ ಇಟ್ಟಿದ್ದಾರೆ, ನಾವು ನೋಡೋಕೆ ಹೋಗಿದ್ದು ಎಲ್ಲದನ್ನು ಅದರಲ್ಲಿ ಶೇರ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಬಾಯ್ ಬಾಯ್.